ಗುಣ ಸಾಗರ ಜೈ ಕಪೀಶ ತಿಹು ಲೋಕ ಉಜಾಗರ ರಾಮದೂತ ತುಲಿತ ಬಲಧಾಮ ಅಂಜನಿ.
ತಲಕಾಯಲ ಬೆಟ್ಟಕ್ಕೆ ರಸ್ತೆ ನಿರ್ಮಾಣ ಪರಿಶೀಲನೆ ನಡೆಸಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ.
అవునా? ఏం వాళ్ళేమో తెలియదు, కొండ మీదకి ఎక్కాను.
ಶಿಡ್ಲಘಟ್ಟ ತಾಲೂಕಿನ ಪ್ರಸಿದ್ಧ ತಲಕಾಯಲ ಬೆಟ್ಟಕ್ಕೆ ಸುಗಮ ರಸ್ತೆ ನಿರ್ಮಾಣ ಕಾರ್ಯವನ್ನು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಸಂಪೂರ್ಣ ಖರ್ಚಿನಲ್ಲಿ ಕೈಗೊಂಡಿದ್ದು, ಜನವರಿ ಒಂದರಿಂದ ಇಪ್ಪತ್ತೊಂಬತ್ತು ದಿನಗಳ ನಂತರ ನೂರಾರು ಮುಖಂಡರೊಂದಿಗೆ ಕಾಮಗಾರಿಯ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಶ್ರೀ ಭೂನೀಳ ಸಮೇತ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬೆಟ್ಟ ಹತ್ತಿ ಮೂರು ಕಿಲೋಮೀಟರ್ ಉದ್ದ ಮತ್ತು ನಲವತ್ತು ಅಡಿ ಅಗಲದ ರಸ್ತೆ ನಿರ್ಮಾಣದ ಪ್ರಗತಿ ಪರಿಶೀಲಿಸಿದರು.
ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ.
ಸ್ಥಳೀಯ ಅರ್ಚಕರು ಬೆಟ್ಟಕ್ಕೆ ಸುಗಮ ಪ್ರವೇಶ ಕಲ್ಪಿಸಲು ಪುಟ್ಟು ಆಂಜಿನಪ್ಪ ಅವರು ಸಂಪೂರ್ಣ ಹಣ ವೆಚ್ಚಿಸಿರುವುದು ಸಂತಸದ ವಿಷಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ದೇವಾಲಯಕ್ಕೆ ಬಂದು ದರ್ಶನ ಪಡೆದಿರುತ್ತಾರೆ. ಅದಲ್ಲದೆ ಈ ದೇ ದೇವಸ್ಥಾನಕ್ಕೆ ಬೆಟ್ಟದ ಮೇಲೆ ದಾರಿಯನ್ನ ಸಂಪೂರ್ಣ ವೆಚ್ಚವನ್ನು ಒಬ್ಬರೇ ಭರಿಸಿಕೊಂಡು ಈ ಕ್ಷೇತ್ರದಲ್ಲಿ ದಾರಿಯನ್ನ ಮಾಡಿದ್ದಾರೆ. ಅವರ ಕುಟುಂಬಕ್ಕೆ ಅವರಿಗೂ ಸುಖ, ಸಂತೋಷ, ಸೌಭಾಗ್ಯ, ಅದೇ ರೀತಿ ವ್ಯವಹಾರ ವ್ಯಾಪಾರಗಳಲ್ಲಿ ಸದಾ ಮುಂದುವರಿಸಬೇಕಂತ ಹೇಳ್ಬಿಟ್ಟು ಶ್ರೀ ಭೂನಿಲಾ ಸಮೇತ ಶ್ರೀನಿವಾಸ ಸ್ವಾಮಿಯನ್ನ ಪ್ರಾರ್ಥನೆಯನ್ನು ಮಾಡುತ್ತೇವೆ.
ಬೆಟ್ಟದ ಮೇಲೆ ಚಾವಣಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಭಕ್ತಾದಿಗಳಿಗೆ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ದ್ವಿಚಕ್ರ ವಾಹನ ಸಾಗುವ ಅವಕಾಶ ಕೂಡ ಕಲ್ಪಿಸಲಾಗುತ್ತಿದೆ. ದೇವಾಲಯದ ಐತಿಹಾಸಿಕ ಹಿನ್ನೆಲೆಯನ್ನು ಉಲ್ಲೇಖಿಸಿ ಒಂಬೈನೂರು ವರ್ಷಗಳ ಹಿಂದೆ ತಿಮ್ಮರಸು ಮತ್ತು ಬೊಮ್ಮರಸು ಪ್ರಭುಗಳು ಈ ದೇವಾಲಯವನ್ನು ನಿರ್ಮಿಸಿದರು. ಮಹರ್ಷಿ ವಾಲ್ಮೀಕಿ ಇಲ್ಲಿ ತಪಸ್ಸು ಮಾಡಿದ್ದರಿಂದ ತಲಕಾಯಲ ಬೆಟ್ಟ ಭಕ್ತರಲ್ಲಿ ವಿಶಿಷ್ಟ ಸ್ಥಾನಮಾನ ಪಡೆದಿದೆ. ಆದಷ್ಟು ಬೇಗ ರಸ್ತೆ ಕಾಮಗಾರಿ ಮುಗಿದರೆ ಭಕ್ತಾದಿಗಳಿಗೆ ಅನುಕೂಲವಾಗುತ್ತದೆ. ಈಗಾಗಲೇ ಎಂಬತ್ತು ಪರ್ಸೆಂಟ್ ಕೆಲಸ ಮುಗಿದಿದ್ದು, ಜಾತ್ರೆ ಅಷ್ಟೊತ್ತಿಗೆ ರಸ್ತೆ ಕೆಲಸ ಮುಗಿಯುತ್ತದೆ ಎಂದು ಭರವಸೆ ನೀಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ.
ಉತ್ತರ ಭಾಗದಲ್ಲಿ ತಲಕಾಯಲ ಬೆಟ್ಟ ಸನ್ನಿಧಾನ ಶ್ರೀ ಭೂನೇಳ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ಒಂದು ದೇವಾಲಯ ಭಾಳಷ್ಟು ಪುರಾತನ ಪ್ರಸಿದ್ಧವಾದಂಥ ದೇವಸ್ಥಾನ. ಸುಮಾರು ಒಂಬೈನೂರು ವರ್ಷಗಳಿಗಿಂತನೂ ಹಿಂದಿನಿಂದ ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿದ್ದಂಥ ಪ್ರಭುಗಳು ತಿಮ್ಮರಸು ಬೊಮ್ಮರಸು ಪ್ರಭುಗಳು ಬಂದು ಇಲ್ಲಿ ಈ ದೇವಸ್ಥಾನನ ಕಟ್ಟಿದ್ರು, ಪ್ರತಿಷ್ಠಾಪಿಸಿದ್ರು ಅಂತೇಳಿ ಒಂದು ಜನರ ನಾಣ್ಣುಡಿ ಇದೆ. ಅದ್ರ ಜೊತೆಗೆ ವಾಲ್ಮೀಕಿ ಮಹರ್ಷಿಗಳು ಇಲ್ಲಿ ಬಂದಿದ್ದರು, ಇಲ್ಲಿ ತಪಸ್ಸು ಮಾಡಿದ್ರು. ಒಂದು ರೀತಿ ಈ ಬೆಟ್ಟನೂ ಸಹ ಏನೋ ಒಂದು ರೀತಿ ಕಡ್ದಾಗಿ ಏನೋ ಅವರು ತುಂಬ ಇಲ್ಲಿ ಪ್ರ ಏನೋ ತಪಸ್ಸು ಮಾಡೋದಕ್ಕೆ ಪ್ರಾಶಸ್ತ್ಯವಾದಂಥ ಸ್ಥಳವಾಗಿ ಇದು ವಾಲ್ಮೀಕಿ ಮಹರ್ಷಿಗಳಿಂದ ತಲಕಾಯಲ ಬೆಟ್ಟವಾಗಿ ಪ್ರಸಿದ್ಧಿಯಾಗಿರೋಂಥದ್ದು ನಾವು ನೋಡ್ತಾ ಬಂದಿದ್ವಿ.
వాడు మాట్లాడతాను చెప్పు.
ಬೆಟ್ಟದ ಮೇಲೇನೂ ಸಹ ಕೆಳಗಡೆ ಏನು ಪ್ರತಿಷ್ಠಾಪನೆ ಆಗಿತ್ತು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ದೇವಾಲಯ, ಅದೇ ರೀತಿ ಬೆಟ್ಟದ ಮೇಲೇನೂ ಸಹ ಇಲ್ಲಿ ಪ್ರತಿಷ್ಠಾಪಿಸಿ ನೆಲೆಸಿರೋಂಥದ್ದನ್ನು ಸಹ ಇಲ್ಲಿನ ಭಕ್ತಾದಿಗಳು, ನಮ್ಮ ರೈತಾಪಿ ಕುಟುಂಬಗಳಿಗೆ ಎಲ್ಲರಿಗೂ ಸಹ ಗೊತ್ತಿರೋಂಥ ವಿಚಾರ. ಆ ನಿಟ್ಟಿನಲ್ಲಿ ಭಾಳ ಈ ಭಾಗದ ಜನಗಳ ನಿರೀಕ್ಷೆ, ಭಾಳ ಒಂದು ಹರಕೆ ಇತ್ತು, ಈ ಬೆಟ್ಟಕ್ಕೆ ರಸ್ತೆ ಆಗಬೇಕು, ಇಲ್ಲಿ ನಾವುಗಳು ಬೈಕಲ್ಲೋ ಕಾರಲ್ಲೋ ನಮ್ಗೆ ಅನುಕೂಲ ಅಂತ ವಾಹನಗಳಲ್ಲಿ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗೋಂಥದ್ದು ಆಗಬೇಕು ಅಂತೇಳಿ ಸಾಕಷ್ಟು ಅವರ ಒಂದು ಬೇಡಿಕೆ ಹಿಂದಿನಿಂದಲೂ ಇತ್ತು. ಅದಕ್ಕೆ ಪೂರಕವಾಗಿ ರಸ್ತೆ ಮಾಡೋಂಥ ಕೆಲಸ ಪ್ರಾಮಾಣಿಕವಾಗಿ ಯತಿರಾಜ್ ಮಹಾರಾಜ್ ಸ್ವಾಮಿಗಳು ಇಲ್ಲಿ ಆಗಮಿಸಿ ಅವರು ಎಂಬತ್ತೈದು ವರ್ಷ ಇಳಿ ವಯಸ್ಸಿನಲ್ಲಿ ಈ ಬೆಟ್ಟನ ಹತ್ತಿ ಇಲ್ಲಿ ದೇವರ ದರ್ಶನ ಪಡ್ಕೊಂಡು ನಮ್ಮಗಳಿಗೆಲ್ಲರಿಗೂ ಇಲ್ಲಿ ಆಶೀರ್ವಚನ ಮಾಡಿ ಈ ಬೆಟ್ಟಕ್ಕೆ ರಸ್ತೆನ ನೀವೆಲ್ಲ ಮಾಡಬೇಕು ಅಂತೇಳಿ ನಮಗೆ ಆಶೀರ್ವಚನ ನೀಡಿದರು. ಅದನ್ನು ಎಲ್ಲ ನಮ್ಮ ಮುಖಂಡರುಗಳ ಸಹಕಾರದಿಂದ, ಇಲ್ಲಿನ ಏನು ಕಮಿಟಿ ಸಹಕಾರದಿಂದ, ಪ್ರತಿಯೊಬ್ಬರು ಸಹಕಾರದಿಂದ ಸಹ ಅಧಿಕಾರಿಗಳು ಪ್ರತಿಯೊಬ್ಬರು ಸಹ ಇಲ್ಲಿ ನಮಗೆ ಸಹಕಾರನ ಕೊಟ್ಟು ಈ ರಸ್ತೆನ ಕೆಳಗಡೆ ಜನವರಿ ಒಂದರಿಂದ ಪ್ರಾರಂಭ ಮಾಡಿ ಈ ಹಂತದವರೆಗೂ ಸಹ ಆ ರಸ್ತೆ ಸುಮಾರು ಬೆಟ್ಟದ ಮೇಲೆ ರಸ್ತೆ ಈಗ ರೀಚ್ ಆಗಿರೋಂಥದ್ದು. ಎಲ್ಲ ವಾಹನಗಳು ಓಡಾಟಕ್ಕೆ ಇನ್ನೊಂದು ಒಂದು ಎಂಟತ್ತು ದಿನಗಳಲ್ಲಿ ಇದು ಸಜ್ಜಾಗಂಥ ನಿಟ್ಟಿನಲ್ಲಿ ತಯಾರಾಗಿರೋಂಥದ್ದು. ಎಲ್ಲ ಈ ಸಾಧನೆಗೆ ಆ ಸ್ವಾಮಿಯ ಕೃಪೆಯ ಅನುಗ್ರಹ, ಎಲ್ಲ ಭಕ್ತಾದಿಗಳ ಅನುಗ್ರಹ, ಎಲ್ಲ ಅವರ ಒಂದು ಮನದ ಬಯಕೆ ಈಡೇರೋಂಥ ದಿನ ಆ ಸುಸಂದರ್ಭಗಳು ಬಂದು ಒದಗಿದೆ. ಇಲ್ಲೂ ಸಹ ದೇವರ ದರ್ಶನ ಪಡ್ಕೊಂಡು ತಮ್ಮ ಧಾರ್ಮಿಕ ಕೆಲಸಗಳನ್ನ ಎಲ್ಲರೂ ಸಹ ಈ ಸುತ್ತಮುತ್ತಲಿನ ಗ್ರಾಮದ ನಿವಾಸಿಗಳು, ಶಿಡ್ಲಘಟ್ಟದ ಜನತೆ, ಬೆಂಗಳೂರಿನಲ್ಲಿ ನೆಲೆಸಿರೋಂಥವ್ರು ಎಲ್ಲರೂ ಸಹ ಈ ದೇವರಿಗೆ ಭಕ್ತಾದಿಗಳು ಮನೆ ದೇವರು ಅಂತೇಳಿ ಪೂಜೆ ಮಾಡೋಂಥವ್ರ ಸಂಖ್ಯೆನೂ ಹೆಚ್ಚಾಗಿರೋದ್ರಿಂದ ಹೆಚ್ಚು ಪ್ರಸಿದ್ಧಿಯಾಗಿ ಇದು ಒಂದು.
ಕಾಮಗಾರಿಯ ಪರಿಶೀಲನೆ ಮುಗಿಸಿದ ನಂತರ ಪುಟ್ಟು ಆಂಜಿನಪ್ಪ ಅವರು ತಮ್ಮ ಸ್ವಂತ ತೋಟದ ಮನೆಯಲ್ಲಿ ಔತಣಕೂಟ ಆಯೋಜಿಸಿ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಊಟದ ಭೋಜನ ವ್ಯವಸ್ಥೆ ಮಾಡಿದರು. ಈ ಮಹತ್ವಾಕಾಂಕ್ಷಿ ಯೋಜನೆಗೆ ಸ್ಥಳೀಯರಿಂದ ಪ್ರಶಂಸೆ ವ್ಯಕ್ತವಾಗಿದ್ದು, ಭವಿಷ್ಯದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳ ನಿರೀಕ್ಷೆ ವ್ಯಕ್ತಪಡಿಸಿದ್ದಾರೆ.
ಈ ಸಂದರ್ಭದಲ್ಲಿ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಸ್ವಾಮಿ, ಸದಸ್ಯರಾದ ಕೃಷ್ಣಾರೆಡ್ಡಿ, ಅಶ್ವಥ್ ರೆಡ್ಡಿ, ನಾರಾಯಣ ರೆಡ್ಡಿ, ಸೀತಳ್ಳಿ ಮಂಜುನಾಥ್, ಆಟ್ಗೋಲಲ್ಲಿ ನಾರಾಯಣ ರೆಡ್ಡಿ, ಎಸ್ ದೇವಗನಹಳ್ಳಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪೂಸ್ಕನ್ದೊಡ್ಡಿ ಮಂಜುನಾಥ್, ರಮೇಶ್, ಗೌಡ್ನಳ್ಳಿ ಮಂಜುನಾಥ್, ಗಂಜಿಗುಂಟೆ ವಸಂತಚಾರಿ, ಕೆ ದೇವಗನಹಳ್ಳಿ ಶೇಖರ್ ರೆಡ್ಡಿ, ಅಕ್ಕಲಪ್ಪ, ರಾಜ್ಕುಮಾರ್, ರಮೇಶ್, ಸಾದಿಕ್, ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮುರಳಿ, ವರದರಾಜು, ಇತ್ಲಳ್ಳಿ ಮುನ್ರಾಜ್, ಲಕ್ಕಳ್ಳಿ ಸುರೇಶ್, ತುಮ್ನಳ್ಳಿ ವೆಂಕಟೇಶ್, ವಾರ್ ಹುಣಸೇನಹಳ್ಳಿ ಮಂಜುನಾಥ್, ಮಡಮಾಚನಹಳ್ಳಿ ಮುನ್ರಾಜ್ ಮತ್ತಿತರರು ಹಾಜರಿದ್ದರು. ವರದಿ ಗುರುಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
మంచోడు మా యప్ప మహానుభావుడు. ఆ కొండంత ఎక్కని జాగాలే, నేను తిరగని జాగాలే, ఎక్కంత తిరిగింది చూడు, అంత దూరం ఎక్కలేకున్నా ఇవిడు పాలాకున్నా మహానుభావుడు కొండేసి వచ్చిన ప్రపంచం అంతా చూస్తారు. కొండ మీద ఎక్కాను కొట్టాను స్వామి, మంచోడు ఉంటాను ఏమనుకుంటాము.
ఎవడో దావు ఉంటే నువ్వు బస్సులో పోతే ఎక్కిస్తావు.
బస్సులో పోతే ఎక్కుతా, బస్సులో వేసుకోవాలి కావాలి కదా నన్ను.
దావ అయితే బస్సులు వేస్తారు కదా నందికొండకు పోయినట్లు.
నందుకోండి మన బస్సులు.
అట్లా ఈడ బస్సులు పడితే పోతావు పైనకి, ఆశ ఉందా?
ఓ పోతా, ఓ ఉంది ఆశ. అటు కొండ ఎక్కుతామనేది ఏముంది, నేను ఆశ ఉన్నోళ్ళు ఉన్నట్లు అవుట్ అయిపోతా ఉన్నారు.
ఎవరు చేపిస్తా ఉన్నది రోడ్ ఇది?
పుట్ట అని చెప్ప కొండ మీద రా రాజాగౌడు ఇది ఈ బయలు
సూపర్. ఏం చేపిస్తా ఉన్నది వాళ్ళు?
ఇది గట్టుండి చాలా ఇదంతా పెరికేసి ఇది బయలు ఇదేంత ఇవి
పార్కింగ్.
పార్కింగ్ చేపిస్తారంట. ఇది చేపిస్తాండది రాజాగౌడ. ఆ గట్టు మీద మట్టుకు పుట్టాంజిలప్ప కొండ మీద.
సరే సరే.
ತಲಕಾಯಲ ಬೆಟ್ಟ ದೇವಸ್ಥಾನ ಶಿಡ್ಲಘಟ್ಟದ ಉತ್ತರ ಭಾಗದಲ್ಲಿ ಭೂನೀಳ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಈ ಭಾಗದ ತಿರುಪತಿ ಎಂದೇ ಪ್ರಸಿದ್ಧಿ.
ಹಾಂ, ಮಾತಾಡಬೇಡ್ರಣ್ಣ.
ಬಹಳಷ್ಟು ಈ ಭಾಗದ ರೈತಾಪಿ ಕುಟುಂಬಗಳು ಈ ದೇವರ ದರ್ಶನ ಪಡೆದುಕೊಂಡು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡೋಂಥದ್ದು ಒಂದು ಪ್ರತೀತಿ. ಆ ನಿಟ್ಟಿನಲ್ಲಿ ಭಾಳಷ್ಟು ಜನಗಳ ನಿರೀಕ್ಷೆ ಇಲ್ಲಿ ಬೆಟ್ಟದ ಮೇಲೆ ನೆಲೆಸಿರೋಂಥ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ರಸ್ತೆಯ ಆಗಬೇಕು, ಅದು ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಒಂದು ಆಲೋಚನೆ, ಒಂದು ಪ್ರಯತ್ನ, ಒಂದು ಹರಕೆ, ಈ ರೀತಿಯಾಗಿ ಹಲವಾರು ರೀತಿ ಭಕ್ತಾದಿಗಳು ಭಿನ್ನ ಮಾಡ್ಕೊಳ್ತಾ ಇದ್ರು. ಈ ದೇವಸ್ಥಾನ ಸುಮಾರು ಒಂಬೈನೂರು ವರ್ಷಗಳಿಗೂ ಸಹ ಹಿಂದಿನಿಂದಲೂ ಸಹ ಇತಿಹಾಸ ಇರೋಂಥದ್ದು. ಪೆನಕೊಂಡ ಮಹಾರಾಜರು ಶ್ರೀಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ಇದ್ದಂಥ ಪ್ರಭುಗಳು ತಿಮ್ಮರಸು, ಬೊಮ್ಮರಸು ರಾ ಮಹಾರಾಜರುಗಳು ಇಲ್ಲಿ ಬಂದು ಈ ದೇವಸ್ಥಾನನ ಪ್ರತಿಷ್ಠಾಪಿಸಿ ಈ ದೇವರ ದರ್ಶನಕ್ಕೆ ನಮ್ಗೆಲ್ರಿಗೂ ಸಹ ಅವಕಾಶ ಮಾಡಿಕೊಟ್ಟಿರೋಂಥದ್ದು ನಮ್ಮೆಲ್ಲರ ಒಂದು ಭಾಗ್ಯ. ಆ ನಿಟ್ಟಿನಲ್ಲಿ ಕೆಳಗಡೆನೂ ಸಹ ದೇವಾಲಯನ ಪ್ರತಿಷ್ಠಾಪಿಸಿ ಮೇಲೇನೂ ಸಹ ಬೆಟ್ಟದ ಮೇಲೇನೆ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ಸಹ ದೇವರನ್ನ ಪ್ರತಿಷ್ಠಾಪಿಸಿರೋದನ್ನು ಸಹ ನಾವು ನೋಡ್ಬೋದು. ಅದಕ್ಕೆ ಹೋಗೋದಕ್ಕೆ ಬಹಳಷ್ಟು ಅನಾನುಕೂಲ ಇತ್ತು, ನಡ್ಕೊಂಡು ಹೋಗೋದಕ್ಕೆ ಅವಕಾಶ ಇತ್ತು, ಆದರೆ ವಾಹನಗಳಲ್ಲಿ ಬೆಟ್ಟದ ಮೇಲೆ ಹೋಗೋಂಥ ವ್ಯವಸ್ಥೆ ಇರಲಿಲ್ಲ. ಆ ನಿಟ್ಟಿನಲ್ಲಿ ವಾ ವಾಹನಗಳೆಲ್ಲಾನು ಸಹ ಹೋಗಿ ದೇವ್ರ ದರ್ಶನ ಪಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಒಂದು ರಸ್ತೆನ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಸುಮಾರು ಒಂದು ನಲ್ವತ್ತಡಿಗೂ ಹೆಚ್ಚು ಅಡ್ಡಗಲದ ರಸ್ತೆನ ಇವತ್ತಿನ ದಿನ ಸುಮಾರು ಒಂದನೇ ತಾರೀಕು ಕೆಲಸ ಪ್ರಾರಂಭ ಆಗಿ ಇವತ್ತಿನ ದಿನವರೆಗೂ ನಡೀತಾ ಇದೆ. ಇನ್ನೂ ಸಹ ಮುಂದೆ ಆಗ್ತದೆ. ನಲ್ವತ್ತಡಿಗೂ ಹೆಚ್ಚು ವಿಶಾಲವಾದಂಥ ರಸ್ತೆ, ವೆಹಿಕಲ್ಸ್ ಎಲ್ಲನೂ ಸರಾಗವಾಗಿ ಬೆಟ್ಟದ ಮೇಲೆ ಹೋಗೋಂಥ ವಾತಾವರಣ ನಿರ್ಮಾಣ ಆಗೋಂಥ ಹಂತದಲ್ಲಿ ಇನ್ನು ಎಲ್ಲರ ಸಹಕಾರದಿಂದ, ಎಲ್ಲರ ಪ್ರೋತ್ಸಾಹದಿಂದ ನಮ್ಗಳ ಒಂದು ಒಂದು ಸಂಕಲ್ಪ, ಹರಕೆ, ದೇವ್ರ ಕೆಲಸ ಇದನ್ನು ಮಾಡಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲೂ ಸಹ ಭಾಳ ದಿನಗಳಿಂದ.